ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾಲೂಕಿನ ಹೆಸರನ್ನ ಹೆಸರುವಾಸಿ ಮಾಡಿರುವವರನ್ನ ಗೌರವಿಸಬೇಕು, ಎಎಚ್ ಬಸವರಾಜು. ದೇಶದ ಗಡಿ ದಾಟಿ ಮಾಗಡಿಯ ಪತಾಕೆಯನ್ನ ನೇಪಾಳದಲ್ಲಿ ಹಾರಿಸಿದ ಗಂಗಮ್ಮ ಅವರನ್ನ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಎಎಚ್ ಬಸವರಾಜು ಅವರು ಸನ್ಮಾನಿಸಿ ಗೌರವಿಸಿದರು. ತಾಲೂಕಿನ ದೊಡ್ಡಯ್ಯನಪಾಳ್ಯದ ಬನಶಂಕರಿ ಫಾರ್ಮ್ ಹೌಸ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಗಡಿಯ ಹೆಮ್ಮೆಯ ಮಹಿಳೆ ಶ್ರೀಮತಿ ಗಂಗಮ್ಮಳವರು ಮಾಗಡಿಯಿಂದ ಹೊರದೇಶಕ್ಕೆ ನೇಪಾಳಕ್ಕೆ ಹೋಗಿ ತನ್ನ ಗಂಡನ ಮನೆಯವರ ಕಿರುಕುಳವನ್ನ ಮೆಟ್ಟಿ ನಿಂತು ಹದಿನಾಲ್ಕು ವರ್ಷ ಹೊರದೇಶದಲ್ಲಿ ಗಂಡ ಮತ್ತು ಸಂಸಾರವಿಲ್ಲದೆ, ಭಾಷೆ ಅರಿವಿಲ್ಲದೆ ಏಕಾಂಗಿಯಾಗಿ ಅಲ್ಲೇ ಉಳಿದು ಕಷ್ಟಮಯ ಜೀವನವನ್ನು ಸಾಗಿಸಿ ಅಲ್ಲೇ ಇದ್ದಂಥ ನೊಂದ ಬುಡಕಟ್ಟು ಜನಾಂಗದ ಮಹಿಳೆಯರ ಧ್ವನಿಯಾಗಿ ಸಹಕಾರ ಸಂಘವನ್ನು ಸ್ಥಾಪಿಸಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವುದರೊಂದಿಗೆ ನೇಪಾಳದ ಮನೆ ಮಾತಾಗಿ ಅದೇ ರಾಷ್ಟ್ರದ ಒಂದು ಜಿಲ್ಲೆಯಲ್ಲಿ ಎರಡು ಬಾರಿ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಇಂತಹ ಮಾಗಡಿಯ ಸುಪುತ್ರಿಗೆ ಇಂದು ಮಾಗಡಿ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಶ್ರೀ ಶ್ರೀ ರಂಗನಾಥಾನಂದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅನೇಕ ಮಹನೀಯರು, ಹೋರಾಟಗಾರರು, ಜನಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಎಂದರು. ಇದೇ ವೇಳೆ ತಾಲೂಕಿನಲ್ಲಿ ಯಾವುದೇ ರಾಜಕೀಯ ಮಾಡದೆ ಪಕ್ಷಾತೀತವಾಗಿ ಎಲ್ಲರೂ ಒಗ್ಗೂಡಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾಲೂಕಿನ ಹೆಸರನ್ನ ಹೆಸರುವಾಸಿ ಮಾಡಿರುವವರನ್ನ ಗುರುತಿಸಿ ಗೌರವಿಸಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.